ಮಾಡಿ ನಿಂಬೆ ಹಣ್ಣೊಂದು ಕೊಡ್ತಾರೆ. ಆ ನಿಂಬೆ ಹಣ್ಣನ್ನ ನೀವು ಸಿದ್ಧಿ ಮಾಡಿ ಕೊಟ್ಟಾಗ ಮನೆಗೆ ತಗೊಂಡೋಗಿ ಸ್ನಾನ ಮಾಡಿ ಸಂಜೆ ಒಂದು ತುಪ್ಪದ ದೀಪ ಹಚ್ಚಿ ಮಲಗಬೇಕಾದ್ರೆ ಆ ನಿಂಬೆ ಹಣ್ಣನ್ನ ತಲೆ ಅಡಿ ಇಟ್ಕೊಂಡು ಮಲ್ಕೊಳ್ಳಿ.
ಓಕೆ. ಹ್ಞೂ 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 ಹ್ಞೂ
ಬೆಳಗಿನ ಜಾವ 3 ಗಂಟೆ ಟೈಮಲ್ಲಿ ಅಮ್ಮಂದೊಂದು ಅಮ್ಮ ಇಲ್ಲಿ ಪ್ರತಿಷ್ಠಾಪನೆ ಆಗಿರೋದು ದೃಶ್ಯ ಬರ್ಬೋದು ಕಣ್ಮುಂದೆ, ಇಲ್ಲ ಅಂದ್ರೆ ಗೆಜ್ಜೆ ಸೌಂಡ್ ಬರ್ಬೋದು.
ಹ್ಞೂ ಹ್ಞೂ ಹ್ಞೂ
ಒಟ್ನಲ್ಲಿ ಯಾವ್ದಾದ್ರೂ ಒಂದು ರೀತಿ ನಿಮಗದು ಕಾಣುತ್ತೆ.
ಅಂದ್ರೆ ಅಷ್ಟೊಂದು ಪವಾಡ ಇದೆ ಅಮ್ಮನವ್ರದ್ದು.
ಹೌದು, ತುಂಬಾನೇ ಪವಾಡ ಇದೆ.
ಅಂದರೆ ಬರೋ ಭಕ್ತಾದಿಗಳು ಮೀನ್ಸ್ ಬರೋ ಜನಗಳಿಗೆ ನೀವೇನು ಹೇಳ್ತೀರಾ, ಇದು ಹೇಳ್ತೀರಾ ನಂಬ್ಕೊಂಡು ಬರ್ಬೋದು ಅಮ್ಮನ್ನ?
ಹೌದು ಹೌದು ಹೌದು, 100% ಬರ್ಬೋದು.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಬಹಳ ವಿಶೇಷವಾದ ಸನ್ನಿಧಾನಕ್ಕೆ ಬಂದಿದ್ದೀನಿ ಗೈಸ್. ಆ ಸನ್ನಿಧಾನದಲ್ಲಿ ಕಾಳ ಭದ್ರಕಾಳಿ ಅಮ್ಮನವರು ನೆಲೆದಿದ್ದಾರೆ. ಬಂದ ಭಕ್ತರಿಗೆ ಕಷ್ಟ ಅಂತ ಬಂದರೆ ಅವರು ಪರಿಹಾರ ಮಾಡ್ತಾರೆ. ಅಂಥ ದೇವಸ್ಥಾನಕ್ಕೂ ಬಂದಿದ್ದೀನಿ ಗೈಸ್. ಆ ಸನ್ನಿಧಾನದಲ್ಲಿ 58 ಅಡಿ ಅಮ್ಮನವರ ವಿಗ್ರಹ ಇದೆ. ಆ ದೃಷ್ಟಿ ನಿಮ್ಮ ಮೇಲೆ ಬಿದ್ದರೆ ಸಾಕು, ನಿಮ್ಮ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ ಅಂತ ಸಹ ನಾನು ಕೇಳಿದ್ದೀನಿ. ಅಮ್ಮನು ಇಲ್ಲಿ ಬಹಳ ಪವರ್ಫುಲ್ ಪಾವಾಡ ಇದೆ ಗೈಸ್. ಇಲ್ಲ ಬಂದ ಭಕ್ತಾದಿಗಳೆಲ್ಲ ಹೇಳ್ತಾರೆ ನಮಗೆಲ್ಲ ಒಳ್ಳೆಯದಾಗಿದೆ ಅಂತ. ಬನ್ನಿ, ಇವಾಗ ನಾವು ದೇವಸ್ಥಾನದ ಒಳಗಡೆ ಹೋಗಿ ಸ್ವಾಮಿಗಳನ್ನು ನಾನು ಕೇಳ್ತೀನಿ, ಇಲ್ಲಿ ಏನು ವಿಶೇಷತೆಗಳಿದೆ ಎಲ್ಲವನ್ನೂ ಸಹ ನಾನು ನೋಡಿಸ್ತಾ ಹೋಗ್ತೀನಿ. ಈ ವಿಡಿಯೋನ ಮಿಸ್ ಮಾಡಬೇಡಿ. ಖಚಿತವಾಗಿ ನಿಮಗೆ ಈ ವಿಡಿಯೋ ನೋಡಿದ ಮೇಲೆ ಲಾಭ ಅಂತೂ ಖಂಡಿತ ಆಗುತ್ತೆ, ಕಷ್ಟ ಇದರ ನಿವಾರಣೆ ಆಗುತ್ತೆ, ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ನಿಮಗೆ ಸಿಗೇ ಸಿಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಅಮ್ಮನ ದರ್ಶನ ಮಾಡಿಕೊಂಡು ಸ್ವಾಮಿಗಳ ಹತ್ರ ನಾವು ಕೆಲವು ಪ್ರಶ್ನೆ ಕೇಳೋಣ ಬನ್ನಿ. ಇವಾಗ ಸ್ವಾಮಿಗಳ ಹತ್ರ ಹೋಗಿ ಸಂಪೂರ್ಣವಾಗಿ ಈ ಸನ್ನಿಧಾನದ ಮಹತ್ವ ಏನು, ಯಾಕೆ ಎಲ್ಲವನ್ನು ಸಹ ನಾವು ತಿಳ್ಕೊಳ್ಳೋಣ ಗೈಸ್. ವಿಡಿಯೋ ಮಾತ್ರ ಎಂಡ್ವರೆಗೂ ಮಿಸ್ ಮಾಡಬೇಡಿ ಗೈಸ್, ದಯವಿಟ್ಟು ಮಿಸ್ ಮಾಡಬೇಡಿ. ಯಾಕಂದರೆ ಇಲ್ಲಿ ನಡೆಯುತ್ತಾ ಇರೋ ಏನೇ ದೃಶ್ಯಗಳಿರಲಿ ನೀವು ಮಿಸ್ ಮಾಡ್ತೀರಾ. ಅಮ್ಮನವರಿಗೆ ಮಂಗಳಾರತಿ ಆಗ್ತಾ ಇದೆ, ನೀವು ಸಹ ತಗೊಳ್ಳಿ. ನಿಮ್ಮ ಕಷ್ಟಗಳು ಏನೇ ಇರಲಿ 100% ನಿವಾರಣೆ ಅಂತೂ ಇಲ್ಲಿ ಸಿಗೇ ಸಿಗುತ್ತೆ. ಈ ಸನ್ನಿಧಾನಕ್ಕೆ ಬಂದ ಮೇಲೆ ಅಮ್ಮನವರ ದೃಷ್ಟಿ ನಿಮ್ಮ ಮೇಲೆ ಬಿದ್ದರೆ ಸಾಕು, ನಿಮ್ಮ ಕಷ್ಟಗಳು ನೀರಂಗೆ ಹರಿದೋಗುತ್ತೆ ಗೈಸ್. ಇಲ್ಲಿ ಬಂದ ಮೇಲೇ ಗೊತ್ತಾಗೋದು, ನಾನು ಹೇಳಿದ್ರೆ ಅರ್ಥ ಆಗಲ್ಲ ನಿಮಗೆ. ಯಾಕಂದರೆ ಅಮ್ಮನವರ ಪವಾಡ ನಾನು ನೋಡಿದ್ದೀನಿ. ಈ ವಿಡಿಯೋ ಮಾಡ್ತಾ ಇರುವಾಗ ಏನೇನು ನಡೀತು ಎಲ್ಲವನ್ನೂ ನೋಡಿಸ್ತೀನಿ ಗೈಸ್. ಈ ವಿಡಿಯೋನ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ, ಆವಾಗಲೇ ಗೊತ್ತಾಗೋದು ನಿಮಗೆ ಅಮ್ಮನವರ ವಿಶೇಷತೆಗಳೇನು, ಅಮ್ಮನು ನಮ್ಮನ್ನು ರಕ್ಷಣೆ ಮಾಡ್ತಾಳ ಇಲ್ಲ ಅನ್ನೋದು ನಿಮಗೆ ಗೊತ್ತಾಗುತ್ತೆ ಗಾಯ್ಸ್. ಸ್ವಾಮಿಗಳೇ ನಮಸ್ಕಾರ.
ನಮಸ್ತೆ ಅಪ್ಪ.
ಸ್ವಾಮಿಗಳೇ, ಅಮ್ಮನವರ ಪ್ರಚಾರ ಕೇಳ್ಕೊಂಡು ನಾನು ವಿಡಿಯೋ ಮಾಡಕ್ಕೆ ಬಂದಿದ್ದೀನಿ.
ಓಕೆ.
ಭಾಳ ಅದ್ಭುತ ನಡೆಯುತ್ತೆ ಇಲ್ಲಿ, ಏನೇನೋ ಚಮತ್ಕಾರಗಳು.
ಸರಿ. ಹೌದು
ಜನಗಳು ಅಂದರೆ ಭಕ್ತಾದಿಗಳು ಬರೋರೆಲ್ಲ ಒಂದೇ ಮಾತು, ನಮಗೆ ಒಳ್ಳೇದಾಗಿದೆ, ನಮಗೆ ಮಕ್ಕಳಾಗಿಲ್ಲ, ನಮಗೆ ಪ್ರತಿಯೊಂದು ಸಮಸ್ಯೆಗೆ ಇಲ್ಲಿ ಪರಿಹಾರ ಅಂತ ಹೇಳ್ತಾ ಇದ್ರು.
ಹೌದು. ಹಾಂ.
ಅದಕ್ಕಾಗಿ ಇವತ್ತು ಏನಾನ ಮಾಡಿ ನಾನು ಹೋಗ್ಬೇಕು, ಒಂದು ವಿಡಿಯೋ ಮಾಡಬೇಕು ಅಂತ ನಾನು ಅಮ್ಮನವ್ರ ಹತ್ರ ಪರ್ಮಿಷನ್ ಏನು ಎಲ್ಲ ಕೇಳ್ಕೊಂಡು ಬಂದ್ಬಿಟ್ಟಿದ್ದೀನಿ. ನನಗಂತೂ ಒಂಥರ ಆಶ್ಚರ್ಯ ಆಗ್ತದೆ. ದೇವಸ್ಥಾನಗಳಂದರೆ ಇವಾಗ ಪ್ರಚಾರದಲ್ಲಿರೋ ದೇವಸ್ಥಾನಗಳಲ್ಲಿ ಒಂದು ದೇವಸ್ಥಾನ ನಮ್ಮ ಅಮ್ಮನವ್ರದ್ದು.
ಸರಿಪ್ಪ.
ಅಮ್ಮನವ್ರ ಬಗ್ಗೆ ಒಂದು ಸಂಪೂರ್ಣವಾಗಿ ಇಲ್ಲಿ ಬಂದರೆ ಏನು ನಡೆಯುತ್ತೆ ಎಲ್ಲ ಬಗ್ಗೆ ಒಂದು ಮಾಹಿತಿ ಕೊಡಿ.
ಓಕೆ, ಇದು ಹೊಸಕೋಟೆ ತಾಲೂಕು bhatrarahalli kalabhadrakali shaktipeeta.
ಹಾಂ,
ಇದು ಎಲ್ರಿಗೂ ಈಗಾಗಲೇ ಪ್ರಚಾರ ಮಾಡ್ತಾ ಇದ್ದೀನಿ. ಮೇಲಾಗಿ ಈ ಸನ್ನಿಧಿಗೆ ಬರತಕ್ಕ ಎಲ್ಲ ಭಕ್ತರಿಗೆ ವಿಶೇಷವಾಗಿ ಹೇಳುವಂಥದ್ದು ಏನಂದ್ರೆ, ಇಲ್ಲಿ 58 ಅಡಿ ಅಮ್ಮನವರ ಒಂದು ಸ್ಟ್ಯಾಚು ನಿಲ್ಲಿಸಿದ್ದೀರಿ, ಅದೇ ಒಂದು ನಿಮಗೆ ಮಾರ್ಗದರ್ಶನ. ಅದನ್ನ ದಯವಿಟ್ಟು ಈ ವಿಡಿಯೋ ನೋಡಂತಾರಲ್ಲ, ಇದೇ ಒಂದು ಸನ್ನಿಧಿಗೆ ಗುರುತು. 58 ಅಡಿ ಅಮ್ಮ ಇದ್ದಾರೆ, ಅದರಲ್ಲಿ ಬಂದು ಪಾಲ್ಗೊಳ್ಳಬಹುದು. ಇಲ್ಲಿ ಏನಂದ್ರೆ ವಿಶೇಷವಾಗಿ ಅಮ್ಮ ಅಂದ್ರೆ ಅಮ್ಮನೇ, ಕಲಿಯುಗದ ಪ್ರತ್ಯಕ್ಷ ದೇವತೆ bhadrakali. ಯಾರು ಬೇಕಾದ್ರೂ ಪೂಜೆ ಮಾಡಬೇಕು. ಯಾಕಂದ್ರೆ ರಾಮಕೃಷ್ಣ ಪರಮಹಂಸರು, ಸ್ವಾಮಿ ವಿವೇಕಾನಂದರು, ಎಂತೆಂಥ ಮಹನೀಯರು ಕಾಳಿನೇ ಯಾಕೆ ಆರಾಧನೆ ಮಾಡಿದ್ರು? ಕಾಲ ಕರ್ಮದ ವಿಧಿ ಅವರು. ಕೊನೆಯಲ್ಲಿ ಅಷ್ಟೈಶ್ವರ್ಯ ಭೋಗಭಾಗ್ಯಗಳು, ಸಕಲ ಸಂಪತ್ತನ್ನು ಕೊಟ್ಟು, ರಾಜಯೋಗಗಳನ್ನು ಕೊಟ್ಟು, ಅವರು ಜನ್ಮ ಪ್ರಾರಬ್ಧ ಆಗಾಮಿ ಸಂಚಿತ ಕರ್ಮಗಳೆಲ್ಲ ಒಂದೇ ಕ್ಷಣದಲ್ಲಿ ಅದನ್ನ ಸುಟ್ಟು ಭಸ್ಮ ಮಾಡಿ ಬಂದಂತ ಕಷ್ಟಗಳನ್ನು ಕೈ ಹಿಡಿದು ಕಾಪಾಡಂತ ಒಂದು ಏಕೈಕ ದೇವತೆ, ಕಲಿಯುಗದ ಪ್ರತ್ಯಕ್ಷ ದೇವತೆ bhadrakali. ಅದು ಯಾರು ಬೇಕಾದರೂ ಆರಾಧನೆ ಮಾಡಬಹುದು. ಈ ಸ್ಥಾನದಲ್ಲಿ ಇವತ್ತೆಲ್ಲ 35 ವರ್ಷಗಳಿಂದ ನಮ್ಮ ಅನುಭವ ನೀಡ್ತಾ ಇದ್ದೀವಿ. ಈಗ ಒಂದು ಲಕ್ಷಾಂತರ ಜನ ನನ್ನ ಅನುಭವದಲ್ಲಿ ಬೇಕಾದಷ್ಟು, ಒಂದಲ್ಲ ಎರಡಲ್ಲ, ಅವ್ರು ಏನೇ ಸಮಸ್ಯೆ ಇರಲಿ, ಮಾನವನಿಗೆ ಅತಿಶಯವಾಗಿ ಮಾತಾಡೋದು ಏನಿಲ್ಲ, ಅತಿಶಯ ಏನಿಲ್ಲ. ಒಂದು ಮಾನವನ ಜೀವನ ಮಾಡೋದಕ್ಕಾಗಿ, ಬದುಕೋದಕ್ಕಾಗಿ ಏನೆಲ್ಲ ಕಷ್ಟ ನಷ್ಟಗಳನ್ನ ಅನುಭವಿಸ್ತಾ ಇರ್ತಾನೆ, ಅದರಿಂದ ವಿಮುಕ್ತಿ ಆಗ್ಬೇಕಾ ಈ ಸನ್ನಿಧಿಗೆ ಬರಲಿ. ಇದು ಕಾಳಭದ್ರಕಾಳಿ ಅಮ್ಮನವರ ಒಂದು ಅನುಗ್ರಹ. ಈ ಸನ್ನಿಧಿಗೆ ಬರಲಿ ಅವರು ಏನೇ ಒಂದು, ಯಾಕಂದ್ರೆ ಒಂದೊಂದೇ ಹೇಳಕ್ ಹೋದ್ರೆ ಹತ್ತಾರು ನೂರಾರು ಸಮಸ್ಯೆಗಳಿರ್ತವೆ, ಅದರಲ್ಲಿ ಎಲ್ಲ ಒಂದರಲ್ಲೇ ಇರುತ್ತೆ.
ಹೌದು ಹೌದು.
ಮನೋಸಂಕಲ್ಪ ಸಿದ್ಧಿ ಕಳಶ ಕಟ್ತಾ ಇದೀವಿ, ಮನಸ್ಸಿನ ಸಂಕಲ್ಪ ಸಿದ್ಧಿ ಕಳಶ ಈ ಕ್ಷೇತ್ರದಲ್ಲಿ ಕಟ್ತಾ ಇದೀವಿ. ಅದು ಈಗಾಗಲೇ ನೀವು ಅನೇಕ ನೋಡಿದ್ರಿ, ನೀವು ಏನೇನು ಚಮತ್ಕಾರ ನಡೀತು ಅಂತ. ಈ ವಾರದಲ್ಲಿ ಬಂದವರು ನೆಕ್ಸ್ಟ್ ವಾರ ಬಂದ ನಮಗೆ ರಿಸಲ್ಟ್ ಹೇಳ್ತಾರೆ, ನಮ್ಮ ಕೆಲಸ ಆಯ್ತು, ನಮ್ಮ ಕೋರ್ಟ್ ಕೆಲಸ ಆಯ್ತು, ಮನೆ ಬಿಟ್ಟು ಹೋದಂತ ಹೆಂಡತಿ ಮನೆಗೆ ಬಂದು, ಗಂಡ ಬಿಟ್ಟು ಹೋದನ್ ಬಂದ, ಮನೆ ಮತ್ತೆ ಮದುವೆ ಆಗದೆ ಇರೋಂಥದ್ದು ಆಯ್ತು, ಒಪ್ಪಿಗೆ ಇಲ್ಲ ಅಂತ ಹೇಳಿದ್ರೆ ಒಪ್ಕೊಂಡ್ರು. ಒಂದಲ್ಲ ನೂರಾರು ಸಮಸ್ಯೆಗಳಿಗೆ ಇಲ್ಲಿ
ಅಂದರೆ ಎಲ್ಲ ಸಮಸ್ಯೆಗಳಿಗೂ ಒಂದೇ ಪರಿಹಾರ ಕಾಳ ಭದ್ರಕಾಳಿ ಅಮ್ಮನವರು.
ಒಂದೇ. ಹೌದು, ಕಾಳಭದ್ರಕಾಳಿ ಅಮ್ಮನವರು ಇಲ್ಲಿ ಏನ್ ಹೇಳ್ತಾರೋ ಅದನ್ನು ನಡೆದೇ ತೀರುತ್ತೆ, ಇದರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ.
ಹ್ಞೂ
ಇನ್ನೊಂದೇನಂದ್ರೆ ಅವರವರ ನಂಬಿಕೆ ಎಳ್ಳಷ್ಟು ಅವರ ಹೃದಯದಲ್ಲಿ ಸ್ಥಾನ ಕೊಟ್ಟಿದ್ದೇ ಆದರೆ ಖಂಡಿತ ಈ ಕ್ಷೇತ್ರದಲ್ಲಿ ನಡೆದೇ ತೀರುತ್ತೆ.
ಬರೋ ಭಕ್ತಾದಿಗಳು ನಂಬ್ಕೊಂಡು ಬರ್ಬೋದಾ ಸ್ವಾಮಿಗಳೇ ಅಮ್ಮನವ್ರನ್ನ?
ಯಾಕಂದ್ರೆ ನಾವು 35 ವರ್ಷದಿಂದ ಇಲ್ಲಿರೋಂಥದ್ದು.
ಹೌದು.
ಇವತ್ತು ಅಥವಾ ವರ್ಷದಲ್ಲಿ ಈಗ ಜುಲೈ 3ನೇ ತಾರೀಕು ಪ್ರತಿಷ್ಠಾಪನೆ ಮಾಡಿ ಕುಂಭಾಭಿಷೇಕ ಮಾಡಿರುವಂಥ ದೇವತೆಗಳಿದೆ.
ಹಾಂ ಹಾಂ ಹಾಂ
ಕಾಳರಾತ್ರಿ, ರಕ್ತ ಕಾಟೇರಮ್ಮ, 58 ಅಡಿ ಅಮ್ಮನವರ ಸ್ಟ್ಯಾಚು, ಕಾಲಭೈರೇಶ್ವರ ಸ್ವಾಮಿ, ಚೌಡೇಶ್ವರಿ ಮತ್ತೆ ಮಹಾದುರ್ಗ.
ಹ್ಞೂ ಹ್ಞೂ
ಇದು ಜೀರ್ಣೋದ್ಧಾರ ಆಗಿರೋದು 35 ವರ್ಷಗಳು ಇತಿಹಾಸ. ಈ ಎಲ್ಲಾ ಶಕ್ತಿಗಳು ಸೇರಿ ಕಾಳಭದ್ರಕಾಳಿ ಶಕ್ತಿಪೀಠ, ಯಾವುದೇ ಸಂಶಯವಿಲ್ಲ, ನಾವೇ ಗ್ಯಾರಂಟಿ.
ಅಂದರೆ ಖಾಲಿ ಕೈಯಲ್ಲಿ ಕಷ್ಟಗಳಿಗೆ ತಗೊಂಬನ್ನಿ, ತುಂಬ್ಕೊಂಡು ಮನೆಗೆ ಎತ್ಕೊಂಡು ಹೋಗಿ ಹಂಗೆ.
ಖಂಡಿತ ಖಂಡಿತ ಖಂಡಿತ.
ಹ್ಞೂ
ಈಗಾಗಲೇ ನೀವು ನೋಡಿದ್ರಿ, ಸುಮಾರು ಜನ ನೋಡಿದ್ರಿ.
ಹ್ಞೂ ಹ್ಞೂ
ಹೋದ ವಾರದಲ್ಲಿ ಬಂದಂತ ವ್ಯಕ್ತಿ ಅವನು ಎತ್ತಿ ಕುಳಿಸ್ಬೇಕಾಗಿತ್ತು, ನಡೆಯಕ್ಕಾಗ್ತಾ ಇರ್ಲಿಲ್ಲ.
ಹ್ಞೂ ಹೌದು. ಹ್ಞೂ ಹ್ಞೂ
ಈಗ ಹೇಳ್ದ, ನಾನು ನಂಬಲಿಲ್ಲ.
ಹ್ಞೂ ಹ್ಞೂ ಹೌದು
ಆ ವ್ಯಕ್ತಿ ನಡ್ಕೊಂಬಂದ, ಒಂದೇ ವಾರದಲ್ಲಿ ನಡ್ಕೊಂಬಂದ, ನನಗೆ 80% ಸರಿ ಹೋಗಿದೆ ಅಂತ ಹೇಳ್ದ. ಮತ್ತೆ ಈಗಲೂ ಅಮ್ಮ ಕುಳಿಸಿ ಈಗ ಇನ್ನೊಂದು ತಾಯಿ ಬಗ್ಗೆ ಹೇಳಲೇಬೇಕು.
ಹೌದು
ಈಗ ಇವತ್ತಿನ ಒಂದು ಪವಾಡ ನಮ್ಮ ಮನಸ್ಸಲ್ಲಿ ಹೇಳ್ತಾ ಇರ್ತಾಳೆ ತಾಯಿ, ನೀನು ಹಿಂಗೆ ಮಾಡಿಸು, ಇದನ್ನು ಮಾಡು.
ಹೌದು ಹೌದು.
ಇವತ್ತಿನಿಂದ ಈ ಕ್ಷಣದಿಂದ ಇಲ್ಲಿ ಆದಂಥ ಪವಾಡ ಏನಂದ್ರೆ, ಜಗನ್ಮಾತೆ ಕಾಳಭದ್ರಕಾಳಿ ಶಕ್ತಿಪೀಠ ಇಲ್ಲಿ ವ್ಯಕ್ತಿಗಳನ್ನು ಕುಳಿಸಿ ಅಮ್ಮನ್ನ ಸ್ವಲ್ಪ ಅವ್ರ ಮೇಲೆ ತಗೊಂಬಂದು ಹಿಡ್ಕೊಂಡಾಗ ಆ ತಾಯಿಯ ಆವೇಶ ಅವರ ಶರೀರದಲ್ಲಿ ಆವೇಶವಾಗುತ್ತೆ. ಅದು ಆವೇಶವಾದಾಗ ಯಾರು ಕೆಡುಕು ಮಾಡಿದ್ದಾರೆ, ನನ್ನ ಕೆಲಸ ಆಗುತ್ತಾ ಇಲ್ವಾ, ಕೋರ್ಟ್ ಕೆಲಸ ಆಗುತ್ತೆ, ತಾನಾಗೆ ಬಾಯಿ ಬಿಟ್ಟು ಹೇಳದಂಥದ್ದು ಈಗ ತಾನೇ ನಡೆದಿದೆ.
ತಾನಾಗೆ ಬಾಯಿ ಬಿಟ್ಟು ಹೇಳ್ತಾರೆ ಅವರು. ಹೌದಲ್ಲ, ಪ್ರತ್ಯಕ್ಷವಾಗಿ ನಾನೇ ಸಾಕ್ಷಿ.
ಯಾಕಂದ್ರೆ ಎಲ್ಲ ನಾಲೆಡ್ಜ್ ಇರೋ ವ್ಯಕ್ತಿ, ನೀನೇ ಸಾಕ್ಷಿ, ನಿಮ್ಗೆ ಅನುಭವ ಆಯ್ತಲ್ಲ.
<laughs> ಹೌದು
ಯಾಕಂದ್ರೆ ನೀವು ಸಾವಿರಾರು ದೇವಸ್ಥಾನಗಳ ಹತ್ರ ಹೋಗಿ ನೀವು ವಿಡಿಯೋ ಮಾಡ್ತೀರಾ, ನಾಲೆಡ್ಜ್ ಇರೋ ವ್ಯಕ್ತಿ, ಮತ್ತೆ ಯಾವತ್ತೂ ಮೂಢನಂಬಿಕೆಗಳಿಗೆ ಹೋಗುವಂಥ ವ್ಯಕ್ತಿ ನೀವಲ್ಲ.
ಹೌದೌದು ಹೌದು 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 ಹೌದು
ನಿಮ್ಮನ್ನೇ ಕುಡಿಸಿದಂತಾರೆ ನಾನು, ನಿಮ್ಮನ್ನೇ ಕುಡಿಸಿದಾಗ ನೀವೇ ಹೇಳಿದ್ರಿ ನಮಗೆ ನಾಭಿಸ್ಥಾನದಿಂದ ತಾಯಿ ಮಾತಾಡಿಸಿದ್ದು ನನ್ನ ಕೆಲಸ ಆಗುತ್ತೆ ಅಂತ ಹೇಳಿದ್ದು ಸತ್ಯ ಅಂತ ನೀವೇ ಹೇಳಿದ್ಮೇಲೆ ಇದಕ್ಕಿಂತಲೂ ಇನ್ನು ಬೇರೆ ಸಾಕ್ಷಿನೇ ಬೇಕಾಗಿಲ್ಲ.
ಹೌದು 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 ಸ್ವಾಮಿ.
ಹಂಗಾಗಿ ಕ್ಷೇತ್ರಕ್ಕೆ ಎಲ್ಲ ಭಕ್ತಾದಿಗಳು ನೋಡಂಥವ್ರು ಎಲ್ಲ ಬರಲಿ, ತಾಯಿ ಅನುಗ್ರಹ ಪಡ್ಕೊಳ್ಬೇಕಂತ ಕೇಳ್ತಾ ಇದ್ದೀನಿ.
ಓಕೆ ಸ್ವಾಮಿಗಳೇ, ಧನ್ಯವಾದಗಳು. ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದೀರಾ.
ಧನ್ಯವಾದಗಳು.
ನನಗೂ ಒಳ್ಳೇದು ಮಾಡಲಿ ದೇವರು, ಬರೋ ಭಕ್ತಾದಿಗಳಿಗೂ ಒಳ್ಳೇದು ಮಾಡಲಿ.
ಮಾಡಲಿ.
ನಮಸ್ಕಾರ ಮಾ, ಎಲ್ಲಿಂದ ಬಂದಿದ್ದೀರಾ?
ನಮಸ್ಕಾರ ಸರ್, ನಾವು ಹೊಸಕೋಟೆ.
ಹೌದಾ, ಹೊಸಕೋಟೆಯಿಂದ ಬಂದಿದ್ದೀರಾ?
ಹಾಂ, ಹೊಸಕೋಟೆಯಿಂದ.
ದೇವಸ್ಥಾನ ಇದೆ ಅಂತ ನಿಮ್ಗೆ ಗೊತ್ತಾಗಿರಬೇಕು ಅಲ್ಲ?
ಹೌದು, ಯೂಟ್ಯೂಬಲ್ಲೆಲ್ಲ ನೋಡಿ ಅವ್ರಿವ್ರೆಲ್ಲ ಹೇಳ್ತಾರಲ್ವಾ, ಎಲ್ಲ ನೋಡ್ಬಿಟ್ಟೆ ಬಂದಿರೋದು.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ
ನಾವು ನೋಡೋಣ, ನಾವು ತುಂಬ ಕಷ್ಟ ಇತ್ತು ನಮಗೂ, ತುಂಬ ಅಂದರೆ ತುಂಬಾ ಪ್ರಾಬ್ಲಮ್ ಇತ್ತು.
ಹಾಂ ಹಾಂ ಹ್ಞೂ
ಜಮೀನು ಪ್ರಾಬ್ಲಮ್ಮು, ತಿರ್ಗಾ ಕೆಲಸ, ನಮ್ಮ ಮನೆಯವ್ರಿಗೆ ಕೆಲಸ ಇದ್ದಿಲ್ಲ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿತ್ತು.
ಹ್ಞೂ
ನಾವು ಅವಾಗ ಹಿಂಗೆ ನಾಲ್ಕಾರು ಜನ ಹೇಳಿದ್ರು, ಮತ್ತೆ ಯೂಟ್ಯೂಬಲ್ಲಿ ನೋಡಿದ್ವಿ, ನಾವು ಯಾಕೆ ಒಂದ್ಸಲ ನೋಡಬಾರ್ದು ಅಂತ ಹೇಳ್ಬಿಟ್ಟು ಬಂದ್ವಿ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ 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 ಹ್ಞೂ
ಇಲ್ಲಿ ಬಂದು ಧರ್ಮದರ್ಶಿಗಳನ್ನೆಲ್ಲ ಭೇಟಿ ಮಾಡಿದ್ವಿ, ದೇವಸ್ಥಾನನೂ ನೋಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ನಮ್ಗೇನೋ ಒಳ್ಳೇದಾಗುತ್ತೆ ಅಂತ ಅನ್ನಿಸ್ತು. ಸೊ ಧರ್ಮದರ್ಶಿಗಳನ್ನ ಭೇಟಿ ಮಾಡಿ ಕೇಳಿದಾಗ ಈ ಥರ ಸಮಸ್ಯೆ ಇದೆ ಅಂತ ಹೇಳಿದ್ದಕ್ಕೆ ಅವ್ರು ಹೇಳಿದ್ರು, ಈ ಥರ ಪೂಜೆ ಮಾಡಬೇಕು, ಸರ್ಪದೋಷ ಎಲ್ಲ ಪರಿಹಾರ ಮಾಡ್ಕೊಡ್ತೀವಿ, ಮತ್ತು ಕೆಲಸ ಜಮೀನ್ದು ಏನೇ ಇದ್ರೂ ಪರಿಹಾರ ಮಾಡ್ತೀವಿ, ನಾವು ಹೇಳೋದನ್ನ ನೀವು ಫಾಲೋ ಮಾಡಬೇಕು ಅಂತ ಅವ್ರು ಹೇಳಿದ್ರು.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಓಕೆ.
ನಾವು ಅವ್ರು ಹೇಳ್ದಂಗೆನೆ ಕೆಲವೊಂದು ಅಮ್ಮನ ಹತ್ರ ಸಿದ್ಧಿ ಮಾಡಿ ಸಿದ್ಧಿ ಕಳಶ ಅಂತ ಕೊಡ್ತಾರೆ. 9 ವಾರ ಅದನ್ನ ಕಟ್ಟಬೇಕು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಓಕೆ.
9 ವಾರದಲ್ಲಿ ಅದು 9 ವಾರದ ಒಳಗಡೆ ಅಮ್ಮಂದೊಂದು ಸಿದ್ಧಿ ಮಾಡಿ ನಿಂಬೆಹಣ್ಣೊಂದು ಕೊಡ್ತಾರೆ.
ಹ್ಞೂ ಹ್ಞೂ
ಆ ನಿಂಬೆಹಣ್ಣನ್ನ ನೀವು ಸಿದ್ಧಿ ಮಾಡಿ ಕೊಟ್ಟಾಗ ಮನೆಗೆ ತಗೊಂಡೋಗಿ ಸ್ನಾನ ಮಾಡಿ ಸಂಜೆ ಒಂದು ತುಪ್ಪದ ದೀಪ ಹಚ್ಚಿ ಮಲಗಬೇಕಾದ್ರೆ ಆ ನಿಂಬೆಹಣ್ಣನ್ನ ತಲೆ ಅಡಿ ಇಟ್ಕೊಂಡು ಮಲ್ಕೊಳ್ಳಿ.
ಓಕೆ. ಹ್ಞೂ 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 ಹ್ಞೂ
ಬೆಳಗಿನ ಜಾವ 3 ಗಂಟೆ ಟೈಮಲ್ಲಿ ಅಮ್ಮಂದೊಂದು ಅಮ್ಮ ಇಲ್ಲಿ ಪ್ರತಿಷ್ಠಾಪನೆ ಆಗಿರೋದು ದೃಶ್ಯ ಬರ್ಬೋದು ಕಣ್ಮುಂದೆ, ಇಲ್ಲ ಅಂದ್ರೆ ಗೆಜ್ಜೆ ಸೌಂಡ್ ಬರ್ಬೋದು.
ಹ್ಞೂ ಹ್ಞೂ ಹ್ಞೂ
ಒಟ್ನಲ್ಲಿ ಯಾವ್ದಾದ್ರೂ ಒಂದು ರೀತಿ ನಿಮಗದು ಕಾಣುತ್ತೆ.
ಅಂತಂದರೆ ಅಷ್ಟೊಂದು ಪವಾಡ ಇದೆ ಅಮ್ಮನವ್ರದ್ದು.
ಹೌದು, ತುಂಬಾನೇ ಪವಾಡ ಇದೆ.
ಅಂದರೆ ಬರೋ ಭಕ್ತಾದಿಗಳು ಮೀನ್ಸ್ ಬರೋ ಜನಗಳಿಗೆ ನೀವೇನು ಹೇಳ್ತೀ ಇದು ಹೇಳ್ತೀರಾ, ನಂಬ್ಕೊಂಡು ಬರ್ಬೋದು ಅಮ್ಮನ್ನ?
ಹೌದು ಹೌದು ಹೌದು, 100% ಬರ್ಬೋದು.
100%.
100%, 1000%
ನೀನು ಹ್ಞೂ ಅಂತ ಇದೆಯಾ?
ಹ್ಞೂ,
100%ಕಿನ್ನ 1000% ಇದನ್ನ ಅವ್ರ ಕೆಲಸ 100% ಆಗುತ್ತೆ.
ಅವ್ರ ಕೆಲಸಗಳಾಗುತ್ತೆ.
ಇಲ್ಲಿ ಧರ್ಮದರ್ಶಿಗಳು ದೇವ್ರ ತರ ಇದ್ದಾರೆ, ಅವರು 100% ಅದನ್ನ ಮಾಡ್ಕೊಡ್ತಾರೆ ಅನ್ನೋ ಗ್ಯಾರಂಟಿ ನಾನ್ ಕೊಡ್ತೀನಿ.
ಹ್ಞೂ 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 ಅಂದರೆ ಕಣ್ಣೀರು ಸುರಿಸೆ ಬರೋರಿಗೆ ಅಮ್ಮನ ಆಶ್ರಯ ಇದ್ದೇ ಇರುತ್ತೆ ಅಂತ.
ಅಮ್ಮನ ಆಶ್ರಯ ಇದೆ, ದುಡ್ಡಿನ ಬಗ್ಗೆ ಯೋಚನೆ ಬೇಡ, ಆಯ್ತಾ?
ಹಾಂ ಹಾಂ
ದುಡ್ಡು ಕಾಸು ಎಲ್ಲ ಬೇಡ, ಬರ್ಲಿ ಅವರು. ಅವರು ಬಂದು ಒಂದ್ಸಲ ನಮ್ಮ ಧರ್ಮದರ್ಶಿಗಳನ್ನ, ನಮ್ಮ ದೇವಸ್ಥಾನನ ನೋಡ್ಲಿ, ಅವರು ಏನ್ ಅನ್ಸುತ್ತೆ ಆಮೇಲೆ ಅದೆಲ್ಲ ಒಂದ್ಸಲ ಎಲ್ಲ ಬರ್ಬೇಕು, ನೋಡ್ಬೇಕು.
ಹಾಂ ಹಾಂ ಹ್ಞೂ ಓಕೆ ರಮ್ಮ,
ಇಲ್ಲಿ ತುಂಬಾನೇ ಪವಾಡ ಇದೆ, ತುಂಬಾ ಶಕ್ತಿ ಇದೆ.
ಓಕೆ
ನಾವೆಲ್ಲ ಅದನ್ನೆಲ್ಲ ನಮ್ಮ ಇದ್ರಲ್ಲಿ ನಾವೆಲ್ಲ ನೋಡಿದೀವಿ, ನಮ್ಗೆಲ್ಲದ್ರಲ್ಲೂ ಅನುಕೂಲ ಆಗಿದೆ.
ಓಕೆ
ನಾವಿವಾಗ ತುಂಬಾನೇ ಚೆನ್ನಾಗಿದ್ದೀವಿ. ಎಲ್ಲ ಬರ್ಬೇಕು, ಎಲ್ಲರೂ ಈ ಅಮ್ಮನ ಸೇವೆ ಮಾಡ್ಬೇಕು ಅಂತ ನಾವು ಕೇಳ್ಕೊಂತ ಇದ್ದೀವಿ.
ಓಕೆ ಅಮ್ಮ, ಧನ್ಯವಾದ.
Thank you sir.
ದಿಗ್ಬಂಧನ ಮಾಡಿ ಯಾರಾದ್ರೂ ಏನು ತೊಂದರೆ ಕೊಟ್ಟಿದ್ದಾರಾ? ಕೊಟ್ಟಿದ್ದಾರಾ? ದಿಗ್ಬಂಧನ ಮಾಡಿದಾರ ನಿಮಗೆ? ಎಲ್ಲಿ ಮಾಡಿದ್ದಾರೆ ಅದಾದ್ರೂ ಹೇಳಿ, ನಾನು ಬಿಡಿಸ್ಕೊಡ್ತೀನಿ.
ಗೊತ್ತಾಗ್ತಾ ಇಲ್ಲ.
ಗೊತ್ತಾಗ್ತಾ ಇಲ್ವಾ? ಇರು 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 ಇರು. ಎಲ್ಲಿ ಸ್ಮಶಾನದಲ್ಲಿ ಮಾಡಿದಾರಾ ಅಥವಾ ಮನೆ ಹತ್ರ ಮಾಡಿದಾರಾ ಅದಾದ್ರೂ ಹೇಳು.
ಅದಕ್ಕೆ ನನಗೇನು ಗೊತ್ತಾಗಲ್ಲ.
ಗೊತ್ತಾಗುತ್ತೆ ಹೇಳಮ್ಮ, ಗೊತ್ತಾಗುತ್ತೆ ಹೇಳು. ಹೋಗಲಿ, ನಿನ್ನ ಹೆಸರೇ ಹೇಳು.
ನಾನಿರೋದೇ ಅವಾಗಿಂದ ಹಿಂಗೆ. ನನ್ನ ಕಡೆಗೂ ಬಾಯಿ ಬಿಡೋಕ್ಕಾಗಲ್ಲ, ಆ ಕಡೆಗೂ ಬಾಯಿ ಬಿಡೋಕ್ಕಾಗಲ್ಲ.
ಸರಿಪ್ಪ. ಆ
ನಾನು ಅವಳ ಮೈಯಲ್ಲಿ ಮಾತ್ರ ಬಂದು ಸೇರಿದ್ದೀನಿ ಅಷ್ಟೆ.
ಸರಿ ಆಯ್ತು. ಏನ್ ನೀನು ಹೆಣ್ಣ ಗಂಡಮ್ಮ ನೀನು? ಅದಾದ್ರೂ ಹೇಳು, ಹೆಂಗಸ ಗಂಡಸ ನೀನು?
ಮನೆಯೊಳಗೆ ಹಿಂಸೆ ಕೊಡ್ತೀನಿ ಅಷ್ಟೇ, ಬಾಯಿ ಬಿಡಲ್ಲ, ಕೊಡಲ್ಲ, ಹೇಳೋಕ್ಕೂ ಆಗಲ್ಲ.
ಹೌದಾ? ಹೌದಾ? ಏನು ನೀನು ಅವ್ರಿಗೆ ಸಂಬಂಧನಾ? ನಿನ್ನ ಸಂಬಂಧಿನ ಹೇಳು. ಏನಾಗ್ಬೇಕು ನಿನ್ಗೆ ಇವರು? ಏನಾಗ್ಬೇಕು ನಿನಗೆ? ನಿನಗೆ ಏನಾಗ್ಬೇಕು ಇವರು? ಎಷ್ಟು ವರ್ಷ ಆಯ್ತು ಬಂದು ನೀನು?
ಸುಮಾರು ವರ್ಷ ಆಯಿತು.
10 ವರ್ಷ ಆಗಿದೆಯಾ? ಆಗಿದೆಯಾ? ಆ 8 ವರ್ಷ ಆಗಿದೆಯಾ? ಏನಾಗ್ಬೇಕು ಇವ್ರು ನಿನಗೆ ಅದಾದ್ರೂ ಹೇಳು.
ಏನು ಬಂದು ಸೇರ್ಕೊಂಡೆ ಏನಂತ ಅವ್ರಿಗೆ ಗೊತ್ತಿಲ್ಲ.
ಸರಿ, ಏನಕ್ಕಾಗಿ ಬಂದೆ ನೀನು?
ಏನು ಹೇಳೋಕ್ಕಾಗ್ತಾ ಇಲ್ಲ.
ಎಲ್ಲ ಆಗ್ತಾ ಇದೆ ಹೇಳು.
ಬರೋದು ಮಾತ್ರ ನಾನು ಗೊತ್ತಷ್ಟೇ, ಸೇರ್ಕೊಂಡಿದ್ದೀನಿ ಅಷ್ಟೇ ಗೊತ್ತು.
ಸರಿ, ಹೌದಾ, ಬಂದಿದೆಯಲ್ಲ, ಏನ್ ಕಾರಣಕ್ಕಾಗಿ ಬಂದಿದ್ಯಾ? ಕಾರಣ ಬೇಕಲ್ಲ ನೀನು ಬರ್ಬೇಕಾದ್ರೆ.
ಅದನ್ನೇ ಬಾಯಿ ಬಿಡೋಕ್ಕಾಗಲ್ಲ, ಗೊತ್ತಿಲ್ವಲ್ಲ.
ಯಾಕಾಗಲ್ಲ? ಏನಾಗಿದೆ?
ಅಮ್ಮನವರ ಸನ್ನಿಧಾನದಲ್ಲಿ ಬೇಕಾದಷ್ಟು ವಿಶೇಷತೆಗಳಿದೆ, ಅದೆಲ್ಲವೂ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಯಾಕಂದರೆ ವಿಡಿಯೋ ಸ್ವಲ್ಪ ಲೆಂತ್ ಆಗಿಬಿಡುತ್ತೆ ಅಂತೇಳಿ ನಾನು ಹೇಳಲಿಕ್ಕೆ ಆಗಲಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವೆಲ್ಲರೂ ಅಮ್ಮನ ದರ್ಶನ ಮಾಡ್ತಾ 58 ಅಡಿ ಕಾಳಭದ್ರಕಾಳಿ ಅಮ್ಮನವರ ವಿಶೇಷವಾದಂತಹ ವಿಗ್ರಹ ಯಾಕೆ, ಏನು ಮಾಡಿದ್ರೆ ಏನಾಗುತ್ತೆ ಎಲ್ಲವನ್ನೂ ಸಹ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಆ ದೇವಿಯ ಕೃಪೆ ಇರಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾವೆಲ್ಲರೂ ಸಿಗೋಣ ಗೈಸ್.